ಓಂ ಶಾಂತಿ. ಈ ತಿಂಗಳ ಪತ್ರಪುಷ್ಪ ಪರೋಪಕಾರಿ ಭಾವನೆಯ ಮೂಲಕ ಸಂಪನ್ನರಾಗಿ ಅಪಕಾರಿಗಳ ಮೇಲೂ ಕೂಡ ಉಪಕಾರವನ್ನು ಮಾಡಿ. ಮೊದಲನೇ ಪಾಯಿಂಟ್ ಆಗಿದೆ. ಹೇಗೆ ಬಾಬ್ ದಾದರವರು ಸದಾ ಮಕ್ಕಳ ಜೊತೆಯಲ್ಲಿದ್ದು ಪ್ರತಿ ಹೆಜ್ಜೆಯಲ್ಲಿ ಸಹಯೋಗವನ್ನು ಕೊಡುವರು ಹಾಗೂ ಅಂತಿಮದವರೆಗೂ ಕೂಡ ಕೊಡುವರು. ಬಾಬರವರು ಯಾರ ಮೇಲೇನೂ ಕೂಡ ಘೃಣಾ ಭಾವನೆ ಇಟ್ಕೊಳ್ಳೋದಿಲ್ಲ, ಸದೈವ ಅಪಕಾರಿಗಳ ಮೇಲೂ ಕೂಡ ಶುಭ ಚಿಂತಕರಾಗಿರ್ತಾರೆ. ಈ ರೀತಿ ಫಾಲೋ ಫಾದರ್ ಮಾಡಿ. ಪ್ರತಿ ಆತ್ಮನ ಪ್ರತಿಯಾಗಿ ಸದಾ ಶುಭ ಭಾವ ಹಾಗೂ ಶುಭ ಭಾವನೆಯನ್ನ ಇಟ್ಕೊಳ್ಳಿ. ಇವರು ಈ ರೀತಿ ಮಾಡಿದ್ರು, ಇವರು ಈ ರೀತಿ ಮಾಡಿದ್ರು ಅನ್ನೋ ಯೋಚನೆ ಮಾಡೋ ಬದಲಾಗಿ ಪ್ರತಿ ಆತ್ಮನ ಮೇಲೂ ಕೂಡ ಪ್ರತಿ ಆತ್ಮನಿಗೂ ಕಲ್ಯಾಣ ಹೇಗಾಗಬೇಕು ಇದನ್ನ ಯೋಚನೆ ಮಾಡಿ. ಆಗ ಹೇಳಲಾಗತ್ತೆ ಶುಭ ಚಿಂತಕರು ಪರೋಪಕಾರಿ ಆತ್ಮಗಳು. ಎರಡನೇ ಪಾಯಿಂಟ್ ಆಗಿದೆ, ಯಾರು ನಿಂದನೆ ಮಾಡಿದ್ರೂ ಕೂಡ ಸುಳ್ಳು ಆಪಾದನೆ ಮಾಡ್ ಮಾಡಿರ್ಬೋದು, ಆದರೆ ನೀವು ಕ್ರೋಧವನ್ನ ಮಾಡ್ಕೊಳ್ಬೇಡಿ. ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡಬೇಕು. ಇದು ನೀವು ಬ್ರಾಹ್ಮಣರ ಧರ್ಮವಾಗಿದೆ. ಅವರು ನಿಂದನೆ ಮಾಡಲಿ, ನೀವು ಆಲಿಂಗನ ಮಾಡ್ಕೊಳ್ಳಿ. ಇದು ಅದ್ಭುತವಾದಂಥ ಮಾತಾಗಿದೆ. ಇದಕ್ಕೆ ಹೇಳಲಾಗತ್ತೆ ಪರಿವರ್ತನೆ ಅಂತ. ಆಲಿಂಗನ ಮಾಡ್ಕೊಳ್ಳುವಂಥವ್ರನ್ನ ಆಲಿಂಗನ ಮಾಡ್ಕೊಳ್ಳೋದು ಇದೇನು ದೊಡ್ಡ ಮಾತಲ್ಲ. ಆದರೆ ನಿಂದನೆ ಮಾಡುವಂಥವರು ಕೂಡ ಸತ್ಯ ಮಿತ್ರರಾಗಿದ್ದಾರೆ, ಆ ರೀತಿ ತಿಳ್ಕೊಳ್ಳಿ. ಆಗ ಹೇಳಲಾಗತ್ತೆ ಉಪಕಾರ ಮಾಡುವಂಥವ್ರು ಅಂತ. ಮೂರನೇ ಪಾಯಿಂಟ್ ಆಗಿದೆ, ಕಲ್ಯಾಣಕಾರಿ ಭಾವನೆ ಅಥವಾ ವೃತ್ತಿಯನ್ನು ಇಟ್ಕೊಂಡು ಯಾವುದೇ ಆತ್ಮನ ಪಾಲನೆ ಮಾಡಿ. ಆಗ ಯಾರೇ ಅಪಕಾರಿ ಆತ್ಮ ನಿಮ್ಮ ಪಾಲನೆಯಿಂದ ಉಪಕಾರಿಗಳನ್ನಾಗಿ ಮಾಡ್ಬೋದಾಗಿದೆ. ಎಂತಹದ್ದೇ ಪತಿತ ಆತ್ಮ ಇರ್ಬೋದು, ಪತಿತ ಪಾವನ ವೃತ್ತಿಯಿಂದ ಪಾವನ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಹೇಗೆ ತಾಯಿ ಮಕ್ಕಳ ಬಲಹೀನತೆಗಳನ್ನ ಅಥವಾ ಕೊರತೆಗಳನ್ನ ನೋಡೋದಿಲ್ಲ, ಅವರನ್ನ ಸರಿ ಮಾಡ್ಲಿಕ್ಕೇನೆ ಬಯಸ್ತಾರೆ ಅಂದಾಗ ಈ ಪಾಲನೆ ಮಾಡುವಂಥ ಕರ್ತವ್ಯ ಈ ರೂಪದಲ್ಲಿ ಸ್ಥಿತ ಆಗೋದ್ರಿಂದ ಯಥಾರ್ಥವಾಗಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ನಾಲ್ಕನೇ ಪಾಯಿಂಟ್ ಆಗಿದೆ, ಸಂತುಷ್ಟರನ್ನ ಸಂತುಷ್ಟವಾಗಿಡೋದು, ಸ್ನೇಹಿ ಇರುವಂಥವ್ರಿಗೆ ಸ್ನೇಹ ಕೊಡೋದು, ಸಹಯೋಗ ಕೊಡುವಂಥವ್ರಿಗೆ ಸಹಯೋಗಿಗಳನ್ನಾಗಿ ಮಾಡುವಂಥವ್ರು, ಇದು ಮಹಾವೀರತೆ ಅಲ್ಲ. ಆದರೆ ಯಾರು ಎಷ್ಟೇ ಅಸಹಯೋಗಿಗಳಾಗಿರ್ಬೋದು, ತಮ್ಮ ಸಹಯೋಗದ ಶಕ್ತಿಯಿಂದ ಅಸಹಯೋಗಿಯನ್ನು ಕೂಡ ಸಹಯೋಗಿಗಳನ್ನಾಗಿ ಮಾಡ್ಕೊಳ್ಬೇಕಾಗಿದೆ. ಇದಕ್ಕೆ ಮಹಾವೀರರು ಅಂತ ಹೇಳಲಾಗತ್ತೆ. ಬಲಹೀನರನ್ನು ಕೂಡ ಬಲಹೀನರು ಅಂತ ಬಿಟ್ಬಿಡಬಾರ್ದು, ಆದರೆ ಅವರಿಗೆ ಬಲವನ್ನು ತುಂಬಿ ಶಕ್ತಿಶಾಲಿಯನ್ನಾಗಿ ಮಾಡಿ ಬಲಹೀನರಿಗೂ ಕೂಡ ಹೈಜಂಪ್ ಕೊಡುವ ಯೋಗ್ಯರನ್ನಾಗಿ ಮಾಡಬೇಕಾಗಿದೆ. ಅಂತಹವ್ರಿಗೆ ಹೇಳಲಾಗತ್ತೆ ಮಹಾವೀರರು ಅಥವಾ ಎಲ್ಲರ ಮೇಲೆ ಉಪಕಾರ ಮಾಡುವಂಥವ್ರು ಅಂತ.
ಐದನೇ ಪಾಯಿಂಟ್ ಆಗಿದೆ, ಯಾರೇ ನಿಮ್ಮ ಪ್ರತಿಯಾಗಿ ಶುಭ ಭಾವನೆ ಇಟ್ಕೊಂಡಿರ್ಬೋದು, ಅದರ ಪ್ರತಿಯಾಗಿ ನೀವು ಕೂಡ ಶುಭ ಭಾವನೆಯನ್ನು ಇಟ್ಕೊಳ್ತೀರಾ. ಉಪಕಾರಿಗಳ ಮೇಲೆ ಉಪಕಾರ ಮಾಡ್ತೀರಾ, ಇದು ದೊಡ್ಡ ಮಾತಲ್ಲ. ಆದರೆ ಯಾರು ಬಾರಿ ಬಾರಿಗೂ ಕೂಡ ನಿಮ್ಮನ್ನು ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಿಮ್ಮ ಮನಸ್ಸನ್ನು ಏರುಪೇರು ಮಾಡ್ತಾರೆ, ಅವರ ಮೇಲೂ ಕೂಡ ನೀವು ಸದಾ ಶುಭ ಚಿಂತಕರಾಗಿದ್ದು ಅಚಲ ಅಡೋಲ ಭವ ಆಗಿರ್ಬೇಕಾಗಿದೆ. ಮಾತಿನ ಕಾರಣ ಭಾವ ಬದಲಾವಣೆ ಆಗಬಾರ್ದು. ಯಾರು ಉಪಕಾರ ಮಾಡಲಿ ಅಥವಾ ಬಿಡಲಿ, ನೀವು ಅವರ ಮೇಲೆ ಅಪಕಾರ ಮಾಡುವಂಥವ್ರಿಗೂ ಕೂಡ ಉಪಕಾರ ಮಾಡು ಮಾಡುವುದರಲ್ಲಿ ಪರಿವರ್ತನೆ ಮಾಡಬೇಕು. ಆಗಲೇ ಹೇಳಲಾಗತ್ತೆ ಅದ್ಭುತ ಅಂತ. ಆರನೇ ಪಾಯಿಂಟ್ ಆಗಿದೆ, ಜ್ಞಾನಿ ಆತ್ಮಗಳು ಸದೈವ ಪ್ರತಿ ಆತ್ಮನ ಪ್ರತಿಯಾಗಿ ಮಾಸ್ಟರ್ ಸ್ನೇಹದ ಸಾಗರರಾಗಿರ್ತಾರೆ. ಸ್ನೇಹ ಬಿಟ್ಟು ಅವ್ರ ಬಳಿ ಇನ್ನೇನು ಕೂಡ ಇರೋದಿಲ್ಲ. ಯಾರೇ ಬರ್ತಾರೆ ಅಂದರೂ ಕೂಡ ಅವ್ರಿಗೆ ಸ್ನೇಹ ಕೊಡ್ತಾರೆ. ಈಗಂತೂ ನೋಡಿ, ಸಂಪತ್ತಿನಿಂದಲೂ ಕೂಡ ಜಾಸ್ತಿ ಸ್ನೇಹದ ಅವಶ್ಯಕತೆ ಇದೆ. ಸ್ನೇಹದ ಶಕ್ತಿಯಿಂದ ಶತ್ರುಗಳು ಕೂಡ ಮಿತ್ರರಾಗ್ಬಿಡ್ತಾರೆ. ಅಪಕಾರಿಗಳ ಮೇಲೂ ಕೂಡ ನೀವು ಉಪಕಾರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಏಳನೇ ಪಾಯಿಂಟ್ ಆಗಿದೆ, ಮನಸ್ಸ ಸೇವೆ ಮಾಡಲಿಕ್ಕೋಸ್ಕರ ಸರ್ವರ ಪ್ರತಿಯಾಗಿ ಸದಾ ಶ್ರೇಷ್ಠ ಹಾಗೂ ನಿಸ್ವಾರ್ಥ ಸಂಕಲ್ಪ ಇರಬೇಕು. ಸದಾ ಪರ ಪರೋಪಕಾರದ ಭಾವನೆ ಇರಬೇಕು. ಉಪಕಾರಿಗಳ ಮೇಲೂ ಕೂಡ ಉಪಕಾರದ ಶ್ರೇಷ್ಠ ಶಕ್ತಿ ಇರಬೇಕು. ಸದಾ ದಾತಾತನದ ಭಾವನೆ ಇರಬೇಕು. ಸದಾ ಸ್ವಪರಿವರ್ತನೆ, ಸ್ವಯಂನ ಶ್ರೇಷ್ಠ ಕರ್ಮದ ಮೂಲಕ ಅನ್ಯರಿಗೂ ಕೂಡ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನ ಕೊಡುವಂಥವ್ರು ನೀವಾಗಿರ್ಬೇಕು. ಎಂಟನೇ ಪಾಯಿಂಟ್ ಆಗಿದೆ, ಯಾರು ಎಂತಹದ್ದೇ ಆತ್ಮ ಸಂಬಂಧ ಸಂಪರ್ಕದಲ್ಲಿ ಬರಲಿ, ಸತೋಗುಣಿ ಇರ್ಬೋದು ಅಥವಾ ತಮೋಗುಣಿ ಇರ್ಬೋದು, ಎಲ್ಲರ ಪ್ರತಿಯಾಗಿ ಶುಭ ಚಿಂತಕ ಅರ್ಥಾತ್ ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡುವಂಥವ್ರು. ಎಂತಹದ್ದೇ ಆತ್ಮನ ಪ್ರತಿ ಘೃಣಾ ದೃಷ್ಟಿ ಇರಬಾರ್ದು. ಯಾಕೆಂದ್ರೆ ತಿಳ್ಕೊಂಡಿದ್ದೀರಾ, ಈ ಅಗ್ ಅವರು ಅಜ್ಞಾನದ ವಶೀಭೂತ ಆಗಿದ್ದಾರೆ, ಅರ್ಥಾತ್ ತಿಳುವಳಿಕೆ ಹೀನ ಮಕ್ಕಳಾಗಿದ್ದಾರೆ. ತಿಳುವಳಿಕೆ ಹೀನ ಮಕ್ಕಳು ಯಾರಿರ್ತಾರೆ ಅವರ ಮೇಲೆ, ಅವರ ಕರ್ಮದ ಮೇಲೆ ಘೃಣ ಬರಬಾರ್ದು, ಅವರ ಮೇಲೆ ದಯೆ ಬರಬೇಕು ಅಥವಾ ಸ್ನೇಹ ಬರಬೇಕಾಗಿದೆ. ಒಂಬತ್ತನೇ ಪಾಯಿಂಟ್ ಆಗಿದೆ, ಯಾರು ತಮ್ಮ ಸಂಸ್ಕಾರ ಅಥವಾ ಸ್ವಭಾವದ ಕಾರಣ ನಿಮ್ಮ ಸನ್ಮುಖದಲ್ಲಿ ಪರೀಕ್ಷೆ ರೂಪದಲ್ಲಿ ಬರ್ತಾರೆ, ಆದರೆ ನೀವು ಸೆಕೆಂಡಿನಲ್ಲಿ ನಿಮ್ಮ ಶ್ರೇಷ್ಠ ಸಂಸ್ಕಾರದಿಂದ ಒಂದು ಸ್ಮೃತಿಯಿಂದ ಈ ರೀತಿ ಆತ್ಮನ ಪ್ರತಿಯಾಗಿ ದಯಾಹೃದಯ ಸಂಸ್ಕಾರ ಅಥವಾ ಸ್ವಭಾವವನ್ನು ಧಾರಣೆ ಮಾಡ್ಕೊಳ್ಳಿ. ಇದೇ ಉಪಕಾರ ಮಾಡೋದಾಗಿದೆ. ಹತ್ತನೇ ಪಾಯಿಂಟ್ ಆಗಿದೆ, ಯಾರೇ ದೇಹಧಾರಿ ದೃಷ್ಟಿಯಿಂದ ನಿಮ್ಮ ಸನ್ಮುಖದಲ್ಲಿ ಬರಲಿ, ನೀವು ಒಂದು ಕ್ಷಣದಲ್ಲಿ ಅವರ ದೃಷ್ಟಿಯನ್ನ ಆತ್ಮಿಕ ದೃಷ್ಟಿಯಲ್ಲಿ ಪರಿವರ್ತನೆ ಮಾಡಿ. ಯಾರೇ ಬೀಳಿಸುವಂಥ ವೃತ್ತಿಯಿಂದ ಅಥವಾ ತಮ್ಮ ಸಂಘದೋಷದಲ್ಲಿ ತರುವಂಥ ದೃಷ್ಟಿಯಿಂದ ಸನ್ ಸನ್ಮುಖ ಬರ್ಬೋದು, ನೀವು ಅವರಿಗೆ ಸದಾ ಶ್ರೇಷ್ಠ ಸಂಘದ ಆಧಾರದಿಂದ ಸಂಘದೋಷದಿಂದ ತೆಗೆದು ಶ್ರೇಷ್ಠ ಸಂಘವನ್ನ ಜೋಡಿಸುವಂಥವರು ಆಗಬೇಕು.
ಇದೇ ಪರೋಪಕಾರದ ಭಾವನೆಯಾಗಿದೆ. ಹನ್ನೊಂದನೇ ಪಾಯಿಂಟು, ಹೇಗೆ ಬಾಬರವರ ಮಹಿಮೆಯಲ್ಲಿ ವಿಶೇಷ ದಯಾ ಹೃದಯ ಗುಣ ಗಾಯನ ಮಾಡಲಾಗತ್ತೆ. ದೇಶದಲ್ಲಿರ್ಬೋದು, ವಿದೇಶದಲ್ಲಿರ್ಬೋದು, ಬಾಬಾವ್ರ ಮುಂದೆ ಬರ್ತಾರೆ ಅಂದರೆ ದಯಾ ಹೃದಯಿ ಮರ್ಸಿಫುಲ್ ಅಂತ ಹೇಳಲಾಗತ್ತೆ. ಅಂದಾಗ ನೀವು ಕೂಡ ಮಾಸ್ಟರ್ ದಯಾ ಹೃದಯಿಯಾಗಿ ಈ ರೀತಿ ದಯಾ ಹೃದಯಿಯಾಗಿ ಎಲ್ಲರ ಮೇಲೂ ಕೂಡ ಉಪಕಾರವನ್ನು ಮಾಡಬೇಕಾಗಿದೆ. ಹನ್ನೆರಡನೇ ಪಾಯಿಂಟ್, ಸಂಘಟನೆಯಲ್ಲಿ ಅನ್ಯರ ತಪ್ಪುಗಳನ್ನು ಕೂಡ ನಿಮ್ಮ ತಪ್ಪು ಅಂತ ತಿಳ್ಕೊಳ್ಬೇಕು. ಇದು ಸಂಘಟನೆಯನ್ನ ಸ್ಟ್ರಾಂಗ್ ಮಾಡೋದಾಗಿದೆ. ಇದು ಯಾವಾಗ ಆಗತ್ತೆ ಅಂದ್ರೆ ಪರಸ್ಪರದಲ್ಲಿ ನಂಬಿಕೆ ಇದ್ದಾಗ. ಇದರಲ್ಲಿ ಸಮಾವೇಶ ಮಾಡಿಕೊಳ್ಳುವಂಥ ಶಕ್ತಿಯು ಕೂಡ ಅವಶ್ಯವಾಗಿ ಬೇಕಾಗಿದೆ. ನೋಡಿದ್ರಿ ಮತ್ತೆ ಕೇಳಿದ್ರಿ, ಅದನ್ನ ಬಿಲ್ಕುಲ್ ಸಮಾವೇಶ ಮಾಡ್ಕೊಳ್ಳಿ. ಅದೇ ಆತ್ಮಿಕ ದೃಷ್ಟಿ ಅಥವಾ ಕಲ್ಯಾಣದ ದೃಷ್ಟಿ ಅಥವಾ ಪರಸ್ಪರದಲ್ಲಿ ದಯೆಯ ಭಾವನೆ ಇರಬೇಕು. ಆಗ ಹೇಳಲಾಗತ್ತೆ ಪರೋಪಕಾರಿ ಆತ್ಮಗಳು. ಹದಿಮೂರನೇ ಪಾಯಿಂಟ್ ಆಗಿದೆ, ಅತಿ ಪಾಪಾತ್ಮ, ಅತಿ ಅಪಕಾರಿ ಆತ್ಮ, ಕೊಕ್ಕರೆಗಳ ಸಮಾನ ಇರುವಂಥವ್ರ ಮೇಲೂ ಕೂಡ ದ್ವೇಷ ಬರಬಾರ್ದು, ಘೃಣ ಬರಬಾರ್ದು, ನಿರಾಧಾರ ಆಗಬಾರ್ದು. ಆದರೆ ವಿಶ್ವ ಕಲ್ಯಾಣಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ದಯಾಹೃದಯಿಯಾಗಿ ದಯೆಯ ಭಾವನೆ ಇಡ್ತಾ ಸೇವೆಯ ಸಂಬಂಧ ಅಂತ ತಿಳ್ಕೊಂಡು ಸೇವೆಯನ್ನ ಮಾಡಿ. ಎಷ್ಟು ಹೋಪ್ಲೆಸ್ ಕೇಸ್ ಇರ್ಬೋದು, ಸೇವೆ ಮಾಡ್ತೀರಾ ಅಂದರೆ ಅಷ್ಟೇ ನೀವು ಪ್ರೈಸ್ಗೆ ಅಧಿಕಾರಿಗಳಾಗ್ತೀರಾ ಹಾಗೂ ಪ್ರಸಿದ್ಧರಾಗ್ತೀರಾ. ವಿಶ್ವ ಕಲ್ಯಾಣಕಾರಿಗಳು ಅಂತ ಗಾಯನ ಮಾಡಲಾಗತ್ತೆ. ಪೀಸ್ ಮೇಕರ್ನ ಪ್ರೈಸ್ ನಿಮಗೆ ಸಿಗತ್ತೆ. ಹದಿನಾಲ್ಕನೇ ಪಾಯಿಂಟ್ ಆಗಿದೆ, ಯೋಗಿ ಜೀವನದ ಶ್ರೇಷ್ಠ ಗುರಿಯನ್ನು ತಲುಪುವಂಥ ಆತ್ಮ ನಿಂದನೆಯನ್ನು ಕೂಡ ಸ್ತುತಿಯಲ್ಲಿ, ಗ ಗ್ಲಾನಿಯನ್ನು ಕೂಡ ಗಾಯನದಲ್ಲಿ, ಮುರಿದಿರೋದನ್ನು ಕೂಡ ಸತ್ಕಾರದಲ್ಲಿ, ಅಪಮಾನವನ್ನು ಕೂಡ ಸ್ವ ಅಭಿಮಾನದಲ್ಲಿ, ಅಪಕಾರಿಗಳನ್ನು ಕೂಡ ಉಪಕಾರದಲ್ಲಿ ಪರಿವರ್ತನೆ ಮಾಡಿ ತಂದೆಯ ಸಮಾನ ಸದಾ ವಿಜಯಿ ಅಷ್ಟರತ್ನಗಳು ಹಾಗೂ ಭಕ್ತರಿಗೆ ಇಷ್ಟ ದೇವತೆಗಳು ಆಗ್ಬಿಡ್ತಾರೆ. ಹದಿನೈದನೇ ಪಾಯಿಂಟ್ ಆಗಿದೆ, ನಿಮ್ಮ ಸಮಯವನ್ನ, ಸುಖವನ್ನ, ಹೆಸರು, ಮಾನ, ಗೌರವ, ಸರ್ವ ಪ್ರಾಪ್ತಿಯ ಇಚ್ಛೆಗಳನ್ನು ಕೂಡ ಬಲಿಹಾರಿ ಮಾಡಬೇಕಾಗಿದೆ. ಪಡೆಯುವಂಥ ಇಚ್ಛೆಯನ್ನ ಬಿಟ್ಟು ಕೊಡುವಂತಹ ಮಹಾದಾನಿಗಳಾಗಿ ಆಗಲೇ ಹೇಳಲಾಗತ್ತೆ ಪರೋಪಕಾರಿ ಭಾವನೆಯಿಂದ ಸಂಪನ್ನರು. ಅಪಕಾರಿಗಳ ಮೇಲೆ ಉಪಕಾರದ ವೃತ್ತಿಯನ್ನ ಅವರೇ ಇಡ್ಲಿಕ್ಕೆ ಸಾಧ್ಯ ಆಗತ್ತೆ, ಯಾರ ಮನಸ್ಸು ಸ್ವಚ್ಛವಾಗಿರುತ್ತೆ. ಒಂದು ವೇಳೆ ಸ್ವಯಂನ ಪ್ರತಿ ಅಥವಾ ಅನ್ಯರ ಪ್ರತಿಯಾಗಿ ವ್ಯರ್ಥ ಸಂಕಲ್ಪ ಬರುತ್ತೆ ಅಂದರೆ ಅದು ಸ್ವಚ್ಛ ಮನಸ್ಸು ಅಲ್ಲ. ಸ್ವಚ್ಛ ಮನಸ್ಸು, ಕ್ಲೀನ್ ಹಾಗೂ ಕ್ಲಿಯರ್ ಬುದ್ಧಿ ಇರುತ್ತೆ, ಆಗಲೇ ಪರೋಪಕಾರಿಗಳು ಆಗಲಿಕ್ಕೆ ಸಾಧ್ಯ ಆಗತ್ತೆ. ಹದಿನಾರನೇ ಪಾಯಿಂಟ್ ಆಗಿದೆ, ಪರೋಪಕಾರಿಯ ಭಾವನೆಯನ್ನ ಇಟ್ಕೊಂಡು ಪ್ರತಿ ಆತ್ಮನ ಗುಣಗಳನ್ನು ನೋಡಿ.
ಯಾರದ್ದೇ ಬಲಹೀನತೆ ಅಥವಾ ಅವಗುಣಗಳನ್ನು ನೋಡ್ತಾ ಇದ್ರೂ ಕೂಡ ನಿಮ್ಮ ಶುಭ ಭಾವನೆಯಿಂದ, ಸಹಯೋಗದ ಕಾಮನೆಯಿಂದ ಆ ಆತ್ಮನಿಗೆ ಗುಣವಂತರನ್ನಾಗಿ ಮಾಡುವಂತಹ ಶಕ್ತಿಯನ್ನ ದಾನ ಮಾಡಿ. ಇದೇ ಪರೋಪಕಾರಿಯಾಗುವುದಾಗಿದೆ. ಹದಿನೇಳನೇ ಪಾಯಿಂಟ್, ಸ್ವಯಂನ ಸರ್ವ ಖಜಾನೆಗಳನ್ನು ಅನ್ಯ ಆತ್ಮಗಳ ಪ್ರತಿಯಾಗಿ ದಾನ ಕೊಡಿ. ಇದೇ ಪರೋಪಕಾರಿಯಾಗುವುದಾಗಿದೆ. ಈ ರೀತಿ ಪರೋಪಕಾರಿಗಳು ಸ್ವಯಂನ ಸರ್ವ ಖಜಾನೆಗಳಿಂದ ಸಂ ಸಂಪನ್ನ ನಿಶ್ಚಿಂತಪುರಿಯ ಚಕ್ರವರ್ತಿಗಳು ಎಂದು ಅನುಭವ ಮಾಡ್ತಾರೆ. ಅವರ ಸಂಕಲ್ಪದಲ್ಲೂ ಕೂಡ ದುಃಖದ ಸಂಸ್ಕಾರ ಎಮರ್ಜ್ ಆಗೋದಿಲ್ಲ. ಅದಕ್ಕೋಸ್ಕರ ವೃತ್ತಿಯಿಂದಲೂ ಕೂಡ ನಾನು ಅನ್ನೋದ ತ್ಯಾಗ ಮಾಡಬೇಕಾಗಿದೆ. ಸ್ಮೃತಿಯಿಂದ ಸದೈವ ತಂದೆ ಹಾಗೂ ದಾದಾ ಇರಬೇಕು, ಬಾಯಿಯಲ್ಲಿ ಇದೇ ಮಾತಿರಬೇಕು. ಆಗ ವಿಶ್ವಪತಿಗಳಾಗಿ ವಿಶ್ವದ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹದಿನೆಂಟನೇ ಪಾಯಿಂಟ್ ಆಗಿದೆ. ವಿಶೇಷ ರೂಪದಿಂದ ನಿಮ್ಮ ಮನಸ್ಸ ಅರ್ಥಾತ್ ಸಂಕಲ್ಪ ಶಕ್ತಿಯ ಮೂಲಕ, ವಾಣಿಯ ಶಕ್ತಿಯ ಮೂಲಕ, ನಿಮ್ಮ ಸಂಘದ ಬಣ್ಣದ ಮೂಲಕ, ಸಂಬಂಧದ ಸ್ನೇಹದ ಮೂಲಕ, ಖುಷಿಯ ಅಕೂಟ ಖಜಾನೆಯ ಮೂಲಕ ಅಖಂಡ ದಾನವನ್ನು ಮಾಡ್ತಾ ಇರಬೇಕು. ಇದೇ ಪರೋಪಕಾರಿಗಳಾಗೋದಾಗಿದೆ. ಯಾವುದೇ ಆತ್ಮ ಸಂಪರ್ಕದಲ್ಲಿ ಬರ್ತಾ ಇದ್ದಾರೆ ಅಂತಂದರೆ ಖುಷಿಯ ಖಜಾನೆಯಿಂದ ಸಂಪನ್ನ ಆಗ್ಬಿಡ್ಬೇಕು. ಈ ರೀತಿ ಅಖಂಡ ದಾನಿಗಳಾಗಿ. ಹತ್ತೊಂಬತ್ತನೇ ಪಾಯಿಂಟ್ ಆಗಿದೆ. ಯಾವುದೇ ಆತ್ಮನಿಂದ ಏನನ್ನಾದರೂ ಪಡೆದು ಕೊಡುವಂಥ ಇಚ್ಛೆ ಇರಬಾರ್ದು. ಸಂಕಲ್ಪದಲ್ಲೂ ಕೂಡ ಇದು ಬರಬಾರ್ದು. ಇವರು ಇದನ್ನ ಮಾಡಿದ್ರೆ ನಾನು ಇವ್ರಿಗೆ ಇದನ್ನ ಮಾಡ್ತೀನಿ ಅಂತ, ಇವರು ಬದಲಾವಣೆ ಆದರೆ ನಾನು ಚೇಂಜ್ ಆಗ್ತೀನಿ ಅಂತ ತಿಳ್ಕೊಳ್ಬಾರ್ದು. ಇವ್ರು ಸ್ವಲ್ಪ ಚೇಂಜ್ ಆಗಲಿ ನಾನು ಸ್ವಲ್ಪ ಚೇಂಜ್ ಆಗ್ತೀನಿ ಅಂತನೂ ಇರಬಾರ್ದು. ಬಿಕಾರಿಗಳನ್ನು ಕೂಡ ಮಾಲಾ ಮಾಲಾಗಿ ಮಾಡುವಂತಹ, ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡುವಂತಹ ಪರೋಪಕಾರಿ ಭಾವನೆಯಿಂದ ಸಂಪನ್ನರಾಗಿರ್ಬೇಕಾಗಿದೆ. ಇಪ್ಪತ್ತನೇ ಪಾಯಿಂಟು, ಪರೋಪಕಾರಿ ಆತ್ಮ ತಮ್ಮ ಉಪಕಾರದ ಶುಭ ಭಾವನೆಯಿಂದ, ಸ್ನೇಹದಿಂದ, ಶಕ್ತಿಯಿಂದ, ಮಧುರ ಮಾತಿನಿಂದ, ಉತ್ಸಾಹ ಉಮಂಗದ ಸಹಯೋಗದಿಂದ ಹೃದಯ ವಿದೀರ್ಣರನ್ನು ಕೂಡ ಶಕ್ತಿವಂತರನ್ನಾಗಿ ಮಾಡ್ತಾರೆ. ಅರ್ಥಾತ್ ಬಿಕಾರಿಗಳನ್ನು ಕೂಡ ರಾಜರನ್ನಾಗಿ ಮಾಡ್ತಾರೆ. ಯಾರು ಎಷ್ಟೇ ಅಪಕಾರಿಗಳಿರಲಿ, ಆದರೆ ನಿಮ್ಮ ದೃಷ್ಟಿ ಹಾಗೂ ವೃತ್ತಿ ಸದಾ ಉಪಕಾರ ಮಾಡಬೇಕು. ಅದಕ್ಕೋಸ್ಕರ ಜ್ಞಾನದಲ್ಲಿ ನಡೆದ ನಂತರ ಸ್ವ ಅಭಿಮಾನ ಬಂದ್ಬಿಡತ್ತೆ. ಅದರ ತ್ಯಾಗವನ್ನು ಕೂಡ ಮಾಡಬೇಕಾಗಿದೆ. ಯಾವಾಗ ಇಷ್ಟು ತ್ಯಾಗದ ವೃತ್ತಿ ಹಾಗೂ ದೃಷ್ಟಿ ಇರುತ್ತೆ, ಆಗ ಸ್ಮೃತಿಯಲ್ಲಿ ಬಾಬ್ದಾದರವರು ಇರ್ತಾರೆ ಹಾಗೂ ಸರ್ವರ ಪ್ರತಿಯಾಗಿ ಉಪಕಾರದ ಭಾವನೆ ಸದಾ ಇರತ್ತೆ.
ಇಪ್ಪತ್ತೊಂದನೇ ಪಾಯಿಂಟ್ ಆಗಿದೆ. ಪರೋಪಕಾರಿ ಆತ್ಮಗಳು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಆತ್ಮದ ಬಲಹೀನತೆಯನ್ನು ಕೂಡ ಗುರುತಿಸ್ತಾ ಅವರ ಬಲಹೀನತೆಗಳನ್ನ ಸ್ವಯಂ ಧಾರಣೆ ಮಾಡೋದಿಲ್ಲ, ವರ್ಣನೆ ಮಾಡೋದಿಲ್ಲ. ಆದರೆ ಅನ್ಯ ಆತ್ಮಗಳ ಬಲಹೀನತೆಗಳ ಮುಳ್ಳುಗಳು ಕಲ್ಯಾಣಕಾರಿ ಸ್ವರೂಪದಲ್ಲಿ ಸಮಾಪ್ತಿ ಮಾಡ್ತಾರೆ. ಮುಳ್ಳುಗಳನ್ನು ಕೂಡ ಹೂಗಳನ್ನಾಗಿ ಮಾಡೋದು ಇದೇ ಉಪಕಾರ ಮಾಡೋದಾಗಿದೆ. ಇಪ್ಪತ್ತೆರಡನೇ ಪಾಯಿಂಟು, ಯಾರು ಪರೋಪಕಾರದ ಭಾವನೆಯಿಂದ ಸಂಪನ್ನವಾಗಿರ್ತಾರೆ ಅವರು ಸದಾ ಸಂತುಷ್ಟ ಮಣಿಯ ಸಮಾನ ಸ್ವಯಂ ಕೂಡ ಸಂತುಷ್ಟವಾಗಿರ್ತಾರೆ, ಸರ್ವರನ್ನೂ ಕೂಡ ಸಂತುಷ್ಟ ಪಡಿಸ್ತಾರೆ. ಅದ್ಭುತ ಇದಾಗಿದೆ. ಹೋಪ್ಲೆಸ್ನಲ್ಲೂ ಕೂಡ ಹೋಪ್ಸನ್ನು ತುಂಬ್ತಾರೆ. ಯಾರ ಪ್ರತಿಯಾಗಿ ನಿರಾಶೆ ಕಾಣಿಸುತ್ತೆ ಈ ರೀತಿ ವ್ಯಕ್ತಿ ಅಥವಾ ಈ ರೀತಿ ಸ್ಥಿತಿಯಲ್ಲಿ ಸದಾ ಕಾಲಕ್ಕೋಸ್ಕರ ಅವರ ಆಸೆಯ ದೀಪಗಳನ್ನು ಜಾಗೃತಪಡಿಸ್ತಾರೆ. ಇಪ್ಪತ್ತ್ಮೂರನೇ ಪಾಯಿಂಟ್, ಒಂದು ವೇಳೆ ಯಾರೇ ನಿಮಗೆ ಸಹಯೋಗಿ ಸಹೋದರ ಸಹೋದರಿಯರಿರ್ಬೋದು, ಪರಿವಾರದ ಆತ್ಮಗಳಿರ್ಬೋದು, ತಿಳುವಳಿಕೆ ಇಲ್ಲದ ಆತ್ಮಗಳಿರ್ಬೋದು, ಅಲ್ಪಕಾಲದ ವಸ್ತುವನ್ನು ಸದಾಕಾಲದ ಪ್ರಾಪ್ತಿ ಅಂತ ತಿಳ್ಕೊಂಡು ಅಲ್ಪಕಾಲದ ಹೆಸರು, ಗೌರವ, ಕೀರ್ತಿ ಅಥವಾ ಅಲ್ಪಕಾಲದ ಪ್ರಾಪ್ತಿಯ ಇಚ್ಛೆಗಳನ್ನು ಇಟ್ಕೊಳ್ತಾರೆ ಅಂದರೆ ಅನ್ಯರ ಗೌರವವನ್ನು ನೋಡಿ ಸ್ವಯಂ ನಿರ್ಮಾಣರಾಗೋದು ಇದು ಪರೋಪಕಾರಿಯಾಗಿದೆ. ಇದನ್ನು ಕೊಡೋದೇ ಪಡ್ಕೊಳ್ಳುವಂಥದ್ದು ಆಗಿದೆ. ಇಪ್ಪತ್ನಾಲ್ಕನೇ ಪಾಯಿಂಟು, ಈ ಸಮಯ ಈ ರೀತಿ ಪರೋಪಕಾರಿ ಗ್ರೂಪ್ ಬೇಕಾಗಿದೆ. ಯಾರು ಕೊಡುವಂತಹ ದಾತರಾಗಿರಬೇಕು. ಹೇಗೆ ಸಂಪನ್ನ ರಾಜರು ಸದಾ ಪ್ರಜೆ ಪ್ರಜೆಗಳಿಗೆ ಕೊಡುವಂಥವರಾಗಿರ್ತಾರೆ, ಸಂಪನ್ನ ರಾಜರ ಕೈ ಎಂದಿಗೂ ಕೂಡ ತೆಗೆದುಕೊಳ್ಳೋದಿಲ್ಲ, ಕೊಡುವಂತಹ ಕೈಗಳಾಗಿರುತ್ತೆ. ನೀವು ಮಕ್ಕಳು ಕೂಡ ಸ್ವರ್ಗದ ವಿಶ್ವ ಮಹಾರಾಜನಾಗಿ ದಾತಾರೂಪದ ಪಾರ್ಟ್ ಅಭಿನಯಿಸುವಂಥವರಾಗಿದ್ದೀರಾ. ಈಗಿನಿಂದಲೇ ಈ ಸಂಸ್ಕಾರವನ್ನು ಸ್ವಯಂನಲ್ಲಿ ತುಂಬಿಕೊಳ್ಬೇಕು. ಇಪ್ಪತ್ತೈದನೇ ಪಾಯಿಂಟು, ಈ ರೀತಿ ನಿಮ್ಮಲ್ಲಿ ಬರಬಾರ್ದು, ಸ್ಯಾಲ್ವೇಷನ್ ತಗೊಂಡು ಸ್ಯಾಲ್ವೇಷನ್ ಕೊಡಬೇಕು ಅಂತ ಈ ರೀತಿ ಸಂಕಲ್ಪದಲ್ಲಿಯೂ ಕೂಡ ಬರಬಾರ್ದು. ಇದಕ್ಕೆ ಹೇಳಲಾಗತ್ತೆ ಬೆಗ್ಗರ್ ಟು ಪ್ರಿನ್ಸ್. ಸ್ವಯಂ ಪಡೆಯುವಂತಹ ಇಚ್ಛೆ ಇರಬಾರ್ದು. ಈ ಅಲ್ಪಕಾಲದ ಇಚ್ಛೆಗಳಿಂದಲೂ ಕೂಡ ಬೆಗ್ಗರ್, ಅಲ್ಪಕಾಲದ ಸಾಧನಗಳನ್ನು ಕೂಡ ಸ್ವೀಕಾರ ಮಾಡೋದ್ರಲ್ಲಿ ಬೆಗ್ಗರ್ ಆಗಬೇಕು. ಈ ರೀತಿ ಬೆಗ್ಗರ್ಸೆ ಸಂಪನ್ನ ಮೂರ್ತಿಗಳಾಗಿ ಸರ್ವರ ಮೇಲೆ ಉಪಕಾರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇಪ್ಪತ್ತಾರನೇ ಪಾಯಿಂಟು, ಯಾರು ಸ್ವಯಂನ ಪ್ರತಿಯಾಗಿ ಇಚ್ಛಾ ಮಾತ್ರ ಅವಿದ್ಯೆ ಆಗಿರ್ತಾರೆ, ಅಖಂಡ ದಾನಿ ಆಗಿರ್ತಾರೆ, ಅವರೇ ಪರೋಪಕಾರಿಗಳು. ಹೇಗೆ ಬಾಬರವರು ಸ್ವಯಂ ಸಮಯವನ್ನು ಕೂಡ ಸೇವೆಗೆ ಕೊಟ್ಟರು, ಸ್ವಯಂ ನಿರ್ಮಾಣರಾಗಿ ಮಕ್ಕಳಿಗೆ ಗೌರವ ಕೊಟ್ಟರು. ಮೊದಲು ಮಕ್ಕಳು, ಹೆಸರು ಮಕ್ಕಳದ್ದು ಮತ್ತೆ ಕಾರ್ಯ ತಂದೆಯದ್ದು. ಕಾರ್ಯದ ಹೆಸರಿನ ಪ್ರಾಪ್ತಿಯನ್ನೂ ಕೂಡ ತ್ಯಾಗ ಮಾಡಿದ್ರು.
ಹೆಸರಿನಿಂದಲೂ ಕೂಡ ಪರೋಪಕಾರಿಗಳಾದರು. ಈ ರೀತಿ ಫಾಲೋ ಫಾದರ್ ಮಾಡಿ. ಇಪ್ಪತ್ತೇಳನೇ ಪಾಯಿಂಟ್, ಬ್ರಹ್ಮ ಬಾಬರವರು ಮಕ್ಕಳನ್ನ ಮಾಲೀಕರನ್ನಾಗಿ ಮಾಡಿದ್ರು ಹಾಗೂ ಸ್ವಯಂನ ಸೇವಾದಾರಿ ರೂಪದಲ್ಲಿ ಇಟ್ಕೊಂಡ್ರು. ಮಾಲೀಕತನದ ಗೌರವವನ್ನು ಕೂಡ ತ್ಯಾಗ ಮಾಡಿದ್ರು. ಹೆಸರು, ಗೌರವ ಇದನ್ನೆಲ್ಲ ತ್ಯಾಗ ಮಾಡಿದ್ರು. ಮತ್ತೆ ಪ್ರತಿ ಬಾರಿ ಹೇಳ್ತಾ ಇದ್ರು ನನ್ನ ಮಕ್ಕಳು ಅಂತ. ಆ ರೀತಿ ತಂದೆಯ ಹೆಸರು, ಗೌರವ ಎಲ್ಲವನ್ನ ತ್ಯಾಗ ಮಾಡಿದ್ರು. ತಂದೆ ಪರೋಪಕಾರ ಮಾಡಿದ್ರು. ಮಕ್ಕಳ ಸುಖದಲ್ಲೇ ಸ್ವಯಂನ ಸುಖವನ್ನ ಕಂಡುಕೊಂಡು ಮಕ್ಕಳ ವಿಸ್ಮೃತಿಯ ಕಾರಣ ದುಃಖದ ಅನುಭವ, ಮಕ್ಕಳ ದುಃಖವನ್ನ ತಮ್ಮ ದುಃಖ ಅಂತ ತಿಳ್ಕೊಂಡ್ರು. ಈ ರೀತಿ ಫಾಲೋ ಫಾದರ್ ಮಾಡಿ ಪರೋಪಕಾರದ ಭಾವನೆಯಿಂದ ಸಂಪನ್ನ ಆಗಿ ಆಗಲೇ ವಿಶ್ವ ಕಲ್ಯಾಣದ ಕಾರ್ಯ ಸಂಪನ್ನ ಆಗತ್ತೆ. ಇಪ್ಪತ್ತೆಂಟನೇ ಪಾಯಿಂಟು, ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡೋದು ಇದು ಜ್ಞಾನಿ ಆತ್ಮನ ಕರ್ತವ್ಯ ಆಗಿದೆ. ಹೇಗೆ ಬಾಬರವರು ನಿಂದನೆ ಮಾಡಿದವರನ್ನು ಕೂಡ ಕಲ್ಯಾಣಕಾರಿ ದೃಷ್ಟಿಯಿಂದ ನೋಡಿದ್ರು, ಉಪಕಾರ ಮಾಡಿದವರ ಮೇಲೆ ಉಪಕಾರ ಅಂತೂ ಪ್ರಪಂಚದವರು ಮಾಡ್ತಾರೆ, ಭಕ್ತಾತ್ಮಗಳು ಮಾಡ್ತಾರೆ. ಆದರೆ ಜ್ಞಾನಿ ಆತ್ಮಗಳ ಅರ್ಥ ಆಗಿದೆ ಸರ್ವರ ಪ್ರತಿಯಾಗಿ ಕಲ್ಯಾಣದ ಭಾವನೆ. ಅಕಲ್ಯಾಣ ಅನ್ನೋದು ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಬರಬಾರ್ದು. ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡಬೇಕು, ಆಗ ಹೇಳಲಾಗತ್ತೆ ವಿಶ್ವ ಕಲ್ಯಾಣಕಾರಿಗಳು. ಇಪ್ಪತ್ತೊಂಬತ್ತನೇ ಪಾಯಿಂಟ್, ವರ್ತಮಾನ ಸಮಯ ಅನೇಕ ಆತ್ಮಗಳಲ್ಲಿ ಸ್ವ ಉಪಕಾರ ಮಾಡುವಂತಹ ಇಚ್ಛೆ ಬಹಳಷ್ಟಿದೆ, ಆದರೆ ಸಾಹಸ ಮತ್ತು ಶಕ್ತಿ ಇಲ್ಲ. ಈ ರೀತಿ ನಿರ್ಬಲ ಆತ್ಮಗಳಿಗೂ ಕೂಡ ಉಪಕಾರ ಮಾಡುವಂತಹ, ಅಪಕಾರಿಗಳ ಮೇಲೂ ಕೂಡ ಉಪಕಾರಿಯಾಗುವಂಥ ಮಕ್ಕಳು ನೀವು ನಿಮಿತ್ತ ಆಗಬೇಕು ಅಂದಾಗ ಉಪಕಾರ ಸತ್ಯ ಹೃದಯದಿಂದ ಆಗತ್ತೆ. ವಿಶ್ವರಾಜ್ಯ ಅಧಿಕಾರಿಗಳಾಗಬೇಕಾಗಿದೆ ಅಂದಾಗ ಸ್ವ ಉಪಕಾರಿಯ ಜೊತೆಗೆ ಪರೋಪಕಾರಿಗಳಾಗಿ. ಮೂವತ್ತನೇ ಪಾಯಿಂಟ್, ಬಾಬ್ ದಾದರವರು ಸದಾ ಶ್ರೀಮತ ಕೊಡ್ತಾರೆ. ಮನಸ್ಸಿನಲ್ಲಿ ಪ್ರತಿ ಆತ್ಮನ ಪ್ರತಿಯಾಗಿ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಇಟ್ಕೊಳ್ಳಿ. ಉಪಕಾರಿಗಳ ಮೇಲೂ ಕೂಡ ಉಪಕಾರದ ವೃತ್ತಿಯನ್ನು ಇಟ್ಕೊಳ್ಳಿ, ಅಪಕಾರಿಗಳ ಮೇಲೂ ಕೂಡ ಉಪಕಾರದ ವೃತ್ತಿಯನ್ನು ಇಟ್ಕೊಳ್ಳಿ. ಸಂಕಲ್ಪ ಸದಾ ಸರ್ವರ ಪ್ರತಿಯಾಗಿ ಶ್ರೇಷ್ಠವಾಗಿರಲಿ, ನಿಸ್ವಾರ್ಥವಾಗಿರಲಿ, ಸದಾ ದಾತಾತನದ ಭಾವನೆ ಇರಲಿ, ಸದಾ ಸ್ವಪರಿವರ್ತನೆ ಅಥವಾ ಸ್ವಯಂನ ಶ್ರೇಷ್ಠ ಕರ್ಮಗಳ ಮೂಲಕ ಅನ್ಯರಿಗೂ ಕೂಡ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನ ಕೊಡುವಂತಹ ಕರ್ಮ ಮಾಡಬೇಕು. ಆಗ ಹೇಳಲಾಗತ್ತೆ ಪರೋಪಕಾರಿಗಳು. ಮೂವತ್ತೊಂದನೇ ಪಾಯಿಂಟ್, ಪ್ರತಿ ಆತ್ಮನ ಪ್ರತಿಯಾಗಿ ದಯೆಯ ಭಾವನೆ, ಸದಾ ಸಹಯೋಗದ ಭಾವನೆ, ಸಾಹಸವನ್ನು ಹೆಚ್ಚಿಸುವಂಥ ಭಾವನೆ ಇರಬೇಕು. ಪ್ರತಿ ಪರಿಸ್ಥಿತಿಯಲ್ಲಿ, ಪ್ರತಿ ಕಾರ್ಯದಲ್ಲಿ, ಪ್ರತಿ ಸಹಯೋಗಿ ಸಂಘಟನೆಯಲ್ಲಿ ನಿಸ್ವಾರ್ಥತನ ಇರಬೇಕು. ಆಗ ಹೇಳಲಾಗತ್ತೆ ಪರ ಉಪಕಾರದ ಭಾವನೆ. ಹೇಗೆ ಬ್ರಹ್ಮ ಬಾಬರವರು ಸ್ವಯಂನ ಪ್ರತಿ ಯಾವುದನ್ನೂ ಸ್ವೀಕಾರ ಮಾಡಲಿಲ್ಲ, ಮಹಿಮೆಯನ್ನು ಸ್ವೀಕಾರ ಮಾಡಲಿಲ್ಲ, ವಸ್ತುವನ್ನು ಕೂಡ ಸ್ವೀಕಾರ ಮಾಡಲಿಲ್ಲ, ಸ್ಥಾನವನ್ನು ಇರಲಿಕ್ಕೆ ಸ್ಥಾನವನ್ನು ಕೂಡ ಸ್ವೀಕಾರ ಮಾಡಲಿಲ್ಲ. ಸ್ಥೂಲ ಹಾಗೂ ಸೂಕ್ಷ್ಮ ಸದಾ ಮೊದಲು ಮಕ್ಕಳಿಗೋಸ್ಕರ ಅಂತ ಹೇಳಿದ್ರು. ಇದಕ್ಕೆ ಹೇಳಲಾಗತ್ತೆ ಪರೋಪಕಾರಿಗಳು. ಇದೇ ಸಂಪನ್ನತೆಯ ಸಂಪೂರ್ಣತೆಯ ಗುರುತಾಗಿದೆ. ಇದರಲ್ಲಿ ಫಾಲೋ ಫಾದರ್ ಆಗಿ ಸಮಾನರಾಗಿ. ಓಂ ಶಾಂತಿ.